ಅಪ್ಪವ್ರ ಹಾಂ ಅಪ್ಪರು ಫೋಟೋ.
ನಮ್ಮ ತಬಲ ಸಾಬ್ ಬಂದಿಲ್ಲ.
ಕ್ಷಮಿಸಬೇಕು, ತಬಲಾ ಮಾಸ್ಟರ್ ಬಂದಿಲ್ಲ ಇವತ್ತು, ಅವ್ರು ಯಾರು ತೀರ್ಕೊಂಡ್ರಂತ ಪಾಪ.
ಇದು
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ, ಇಳೆ ನಿಮ್ಮ ದಾನ. ನಿಮ್ಮ ದಾನವನುಂಡು ಅಂದರೆ ಹೊಗಳುವ, ನಿಮ್ಮ ದಾನವನುಂಡು ಅಂದರೆ ಹೊಗಳುವ, ಕುನ್ನಿಗಳೇ ನಿಂಬೆ ರಾಮನಾಥ, ಕುನ್ನಿಗಳೇ ನಿಂಬೆ ರಾಮನಾಥ, ಕುನ್ನಿಗಳೇ ನಿಂಬೆ ರಾಮನಾಥ, ಕುನ್ನಿಗಳೇ ನಿಂಬೆ ರಾಮನಾಥ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ, ಇಳೆ ನಿಮ್ಮ ದಾನ.
ತಬಲ ಇದ್ರೆ ಸ್ವಲ್ಪ ಸಲಿಗೆ, ಅದು ಎಷ್ಟೇ ಕಾಗಲ್ಲ, ಅದು ತುಂಬಿಕೊಂತದ್ರಿ, ಸ್ವಲ್ಪ ಆಗೋದಿಲ್ಲ ಅದು.
ನಿಮ್ಮ ದಾನವನುಂಡು ಅಂದರ ಹೊಗಳುವ, ನಿಮ್ಮ ದಾನವನುಂಡು, ನಿಮ್ಮ ದಾನವನುಂಡು, ನಿಮ್ಮ ದಾನವನುಂಡು ಅನ್ನರ ಹೊಗಳುವ, ಕುನ್ನಿಗಳೇ ನಿಂಬೆ ರಾಮನಾಥ, ಕುನ್ನಿಗಳೇ ನಿಂಬೆ ರಾಮನಾಥ, ಕುನ್ನಿಗಳೇ ನಿಂಬೆ ಕುನ್ನಿಗಳೇ ನಿಂಬೆ ರಾಮನಾಥ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಸುಳಿದು ಬೀಸುವ ಗಾಳಿ ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ.
ಅದ್ಭುತವಾಗಿ ಎನಿಸು ಕಾಲ ಕಲ್ಲು ನೀರೊಳಗಿದ್ದರೆ ನೆನೆದು ಮೃದುವಾಗಬಲ್ಲದೆ, ಎನಿಸು ಕಾಲ ನಿಮ್ಮನ್ನು ಪೂಜಿಸುವೆನಯ್ಯ ಮನದಲ್ಲಿ ದೃಢವಿಲ್ಲದನ್ನಕ್ಕ, ನಿಧಾನವೇ ಕಾಯ್ದಿದ್ದ ಬೆಂತರ ನಾವಿಧಿ ಎನಗಾಯಿತಯ್ಯ ಕಾಣ ಕೂಡಲ ಸಂಗಮ ದೇವ. ವಿಶ್ವಗುರು ಬಸವಣ್ಣನವರ ಮತ್ತೊಂದು ವಚನವನ್ನು ಸ್ಮರಿಸುತ್ತಾ ಈಗ ಕ ನೀಲಾಂಬಿಕಾ ಬಸವ ಯೋಗಾಶ್ರಮದ ವತಿಯಿಂದ ಪೂಜ್ಯರಿಗೆ ಹಾಗೂ ಇನ್ನುಳಿದಿರ್ತಕ್ಕಂಥ ಎಲ್ಲ ಶರಣರಿಗೆ ಗೌರವ. ಜ ಎಲ್ಲರೂ ಇದರ ಈಗ ಶರಣರಾದ ಅಂಬರೀಶ್ ಅವರಿಂದ ಪೂಜ್ಯರಿಗೆ ಆಶ್ರಮದ ವತಿಯಿಂದ ಗೌರವ ಸಮರ್ಪಣೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ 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 ನಮಃ. ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದಡೇನಾಗುವುದಯ್ಯ, ಚಂದ್ರನು ಗಂಗೆಯ ತಡೆಯಲ್ಲಿದ್ದಡೇನು ಕಳಂಕ ಬಿಡದಾಯಿತಯ್ಯ. ಅದು ಕಾರಣ ಒಬ್ಬರ ಮನೆಯ ನೋಯ್ ಒಬ್ಬರ ಮನೆಯ ಒಬ್ಬರ ಮನವ ನೋಯಿಸದವನೇ, ಒಬ್ಬರ ಮನೆಯ ಘಾತವ ಮಾಡದವನೇ ಪರಮ ಪಾವನ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಸೊನ್ನಲಿಗೆ ಸಿದ್ದರಾಮರ ವಚನವನ್ನು ಸ್ಮರಿಸುತ್ತಾ ಈಗ ಪೂಜ್ಯರಿಂದ ಬಸವ ತತ್ವದ ಬಸವಾದಿ ಶರಣರ ಒಂದು ವಿಚಾರಗಳ
ಎಲ್ಲ ಎಲ್ಲ ಅವ್ರ ಫೋಟೋ ಕರಿ. ತಡಿ ಎಲ್ಲಾರು ಎಲ್ಲಾರು ದಾರಿ.
ಇದು ಗೌರಮ್ಮ ನೋಡ್ತಾ
ಏ ಅದೇ ಗೌರಮ್ಮ, ಗೌರಮ್ಮ ಅಲ್ಲಿ ಲಿಂಗಯ್ಯನ ಒಳಗೆ ಇರ್ತಾಳ. ಬರ್ರಿ. ಗೌರವ ಎಲ್ಲಿರ್ತಾಳ? ಗೌರವ ಎಲ್ಲಿರ್ತಾಳ? ಲಿಂಗಯ್ಯನ ಒಳಗೆ.
ಕಟ್ ಮಾಡಿದ್ದೆ
ಎಲ್ಲ ಇರ್ಲವ, ಎಲ್ಲ ಇರ್ಲಿ.
ಹಾಂ.
ಎಲ್ಲ ವಚನಗಳು ಹೇಳ್ರಿ ಮಂದ್ಯಾಗ, ನಿಮ್ ಕೈಯಾಗ ಇರ್ಲಿ ಅವೆಲ್ಲ.
ಹ್ಞೂ.
ನಾವ್ ಮಾಡಿದೇವಂದ್ರ ಲಿಂಗವಂತರು ಲಿಂಗವಂತರು ನೀವೇನ್ ತಪ್ಪಿರೋ ಅಂತ ಹೇಳ್ಬಿಟ್ರಲ್ಲ.
ಇಲ್ರಿ ಅದು ಎಲ್ಲ.
ಅದಕ್ಕೆ ಯಾವ ಬ್ಯಾಡ್ರಪ್ಪ, ಹಾ ಕೇವಲ ಲಿಂಗ.
ಇಲ್ಲ ಗುರುಗಳೇ, ನಾವ್ ಇನ್ನೂ ಬಹಳ ಪರಿವರ್ತನೆ ಆಗ್ಬೇಕ್ರಿ. ನಮ್ಮಂತ ಗುರುಗಳ ಮಾರ್ಗದರ್ಶನ ಬೇಕ್ರಿ.
ಮತ್ತೆ ಮತ್ತೆ ಹೇಳ ದಾ ಏನು ಕಟ್ಟುವಾಡ ಕುಂತಿ ದಾರ ಕಟ್ಟಿ.
ಇಲ್ರಿ, ಅದ್ರದಲ್ಲಿ ಇದು ಬಸವಣ್ಣನ ಇದ್ರ ತಗೊಂಡಿದ್ದೆ ನಾನು.
ಏ ತೊಗೋಬಾರ್ದು.
ಹಾ.
ಹೌದು.
ಹಾ, ಹೋಗೋಣನೆ ಇದು ಬೆಳೆದ ಮತ್ತೆ ಬೆಳೆದಾರ ಹೊಳ್ ಕೊಡ್ತಿದ್ದೆ. ಅದಕ್ಕಪ್ಪ ಇಲ್ಲೇ ಇರ್ಲಿ, ಇಲ್ಲೇ ಇಡ್ರಿ ಗಾಳಿ ಹೋಗೋಣ. ಏನ್ ಮಾಡೋಕೆ ಇಲ್ಲ, ಇಲ್ಲೇ ಇರ್ಲಿ, ಇಲ್ಲೇ ಇರ್ಲಿ. ಒಟ್ಟರು ಬಾಳೆ ಮಾಡ್ಕೊಂಡ್ರು ಒಂದ್ ಗಿಡಕ್ಕೆ ಹಾಕಿರ್ ಗೊಬ್ಬರನೇ ಹಾಕದ್. ಮತ್ತೆ ಯಾರು ಕೊಳ್ಳ ಕೈಯಾಗ ಏನ್ರ ಅದಾವನ್ರಿ?
ಏನಿಲ್ರಿ, ನಾನು ಎಲ್ಲ ಕೊಳಗ ಲಿಂಗ ರುದ್ರಾಕ್ಷಿ.
ಗಾಲಿ ನಮ್ಮ ಅಪ್ಪ ತಂದು ಕಟ್ಕೊಂಡಾರ.
ಹಾಂ, ಕೈ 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 ಕೈ.
ಇಲ್ಲ ಇಲ್ಲ, ಕೈಯಾನ್ ಕೈಯಾನ್ ಈಗ ಇದು ಮಾಡ್ರಿ, ಒಂದ್ ರುದ್ರಾಕ್ಷಿ ಕಟ್ಕೊರಿ.
ಗುರುಗಳೇ, ಒಳಗ್ ಬರ್ರಿ.
ಕೈ ಇಂಥ ಸಣ್ಣ ಇದ್ರ ರುದ್ರಾಕ್ಷಿ ಕಟ್ಕೊಂಡ್ಬಿಡ್ಲಿ ಎರಡು ಕೈಯಾಗ. ಹೌದ್ರಿ, ನಮ್ಮ ಕೊಳ್ಳಾಗ ನಮಗ ರುದ್ರಾಕ್ಷಿನೇ ಆಭರಣಗಳು ಕಿವ್ಯಾಗ ಹಾಕೋರಿ.
ಮೊನ್ನೆ ಕುಂಭಮೇಳಕ್ಕೆ ಹೋಗಿದ್ವಲ್ರಿ.
ಹಾ, ಬರೋಬ್ಬರಿ ಮಾಡ್ರಿ ಅದು. ನೀವು ಕುಂಕುಮ ತಿರ್ಗಾಡ್ರಿ, ನಮ್ಮ ಇಲ್ಲಿ ಧರ್ಮ ಬೆಳಿತೈತೆ, ಅದು ಹಂಗ ಬೆಳಿತೈತೆ ಧರ್ಮ. ಎಲ್ಲಾರು ನಡ್ರಿ, ಪ್ರಸಾದ ಮಾಡ್ಸ್ಕೊಂಡ್ರಮ್ಮ.
ಗುರುಗಳೇ, ಒಳಗ್ ಬರ್ರಿ ದಾನಗಳು.